ನೂತನವಾಗಿ ಆಯ್ಕೆಯಾಗಿರುವಂತ ಕೆಸಿ ಅಧ್ಯಕ್ಷರು
ನಡಿಯೋ ಇವಾಗ ಬರ್ತೈತೆ.
ಅವರು, ಅವರ ತಂಡ
ಅವರು ಮಾತಾಡೋದು ಆಡಿಯೋ ರೆಕಾರ್ಡ್.
ಅವರೆಲ್ಲ ಬಂದು ಭೇಟಿ ಮಾಡಿದ್ರು ನನ್ನ ಮುಖ್ಯಮಂತ್ರಿಗಳನ್ನ. ಅವರು ಮನವಿ ಕೊಟ್ಟಿದ್ದಾರೆ, ನಾವು ಇವತ್ತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ
ಒಬ್ಬರೇ ಇಲ್ಲ,
ಹೇಳ್ತೇವೆ.
ಯಾರೋ ಫುಲ್ಲು ಒಂದ್ರ ಮೇಲೆ ಒಂದು ಆಗ್ತಾವ್ರೆ.
ಆದರೆ ಆಕ್ಸಿಡೆಂಟ್ ಆಯಿತು, ತಪ್ಪದು ಆಗಬಾರ್ದಾಗಿತ್ತು, ಅನೇಕ ತಪ್ಪುಗಳು ಆಗಿದೆ.
ಡಿಸ್ಟಿಕ್ಕರು ಒಬ್ಬರೇ. ಹ್ಞೂ,
ಸೊ ಅದೆಲ್ಲ ಸರಿಪಡಿಸ್ಕೊಂಡು ಮುಂದಕ್ಕೆ ಕೆಲವು ಗೈಡ್ಲೈನ್ಸ್ ಮೇಲೆ ನಾವಂತೂ ಓಪನ್ ಮೈಂಡ್ ಇದ್ದೀವಿ.
ಇಡ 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 ಮಗ, ತಲೆ
ನಾನಂತೂ ವೈಯಕ್ತಿಕವಾಗಿ ನಮ್ಮ ರಾಜ್ಯದ ಒಂದು ಗೌರವದ ವಿಚಾರ ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದು ನಮ್ಮ ಆಸೆ. ಅದನ್ನೆಲ್ಲ ನಾನು ಮಾತಾಡ್ತೀನಿ. ಅಲ್ಟಿಮೇಟ್ಲಿ ಕ್ಯಾಬಿನೆಟಲ್ಲಿ ಇಟ್ಟು ಇವತ್ತು ಸಾಯಂಕಾಲ ನಿಮಗೆ ತಿಳಿಸ್ತೇನೆ.
ಸರ್, ಈಗ
ದ್ವೇಷ ಭಾಷಣ ನಿಯಂತ್ರಣ ವಿಧೇಯಕ ಮಂಡನೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿ ತೀವ್ರವಾಗಿ ವಿರೋಧ
ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ ಸರ್.
ಯಾವುದಕ್ಕೆ
ವ್ಯಕ್ತಪಡಿಸ್ತಾ ಇದೆ ಸರ್. ದ್ವೇಷ ಭಾಷಣ.
ಅವ್ರು ದ್ವೇಷ ಭಾಷಣ ಮಾಡದೇ ಇದ್ರೆಲ್ಲ ಸೋಗ್ತದೆ. ದ್ವೇಷ ಭಾಷಣ ಮಾಡೋದಕ್ಕೆ ಪಿತಾಮಹ ಅವರು. ಜಾತಿ ಜಾತಿಗೆ, ವೈಯಕ್ತಿಕವಾದ ನಿಂದನೆ, ಧರ್ಮ ಧರ್ಮ ಇವೆಲ್ಲ ಕೂಡ ಅದಕ್ಕೆ ಅವರು ಪಿತಾಮಹ. ಯಾಕೆ ಅವರು ಸಂವಿಧಾನ ಯಾವ ರೀತಿ ಇದೆ, ಸಂವಿಧಾನ ಏನ್ ಹೇಳ್ತದೆ, ಸಂವಿಧಾನದ ಪ್ರಕಾರ ಅವರೆಲ್ಲ ನಡ್ಕೊಳ್ಳಿ. ಸಂವಿಧಾನ ಗೌರವ ಕೊಡಬೇಕು ಅಂತ ಅವ್ರಿಗೂ ಇಚ್ಛೆ ಇದ್ರೆ ಇದೆಲ್ಲ ಸಂವಿಧಾನದ ರಕ್ಷಣೆಗೆ ನಾವು ಇದನ್ನ ಮಾಡ್ತೇವೆ.
ಪಕ್ಕ ಬರ್ತೈತೆ ನೋಡ.
ಸರ್, ಕೆಲವು ಸತ್ಯವನ್ನ ಹೇಳಿದ್ರೆ ಅದು ಆ ಸತ್ಯ ಇನ್ನೊಬ್ಬರಿಗೆ ದ್ವೇಷ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಯಾವ್ದೊಂದು ದ್ವೇಷ ಅಂತ ಫೈಂಡ್ ಔಟ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ ಸರ್ ಅವರು.
ಅಸೆಂಬ್ಲಿ ಮಾತಾಡ್ತೀವಿ.
ಸರ್, ಈಗ
ವಿಧಾನದ ವಿಚಾರವಾಗಿ.